ಸರ್, ನಿನ್ನೆ OBC leader, ಇವತ್ತು ಲಿಂಗಾಯತ್ ಲೀಡರು Vijayendra ವಿರುದ್ಧ ಅಸ್ತ್ರ ಅಂತ ಸರ್.
ಟೋಟಲಿ
ಹಾಂ ಸರ್.
ಎಲ್ಲ ಸಮುದಾಯವಾರು ಇದು ನೀವು ವಾರ್ ಮಾಡ್ತಿರೋದು
ಎಲ್ಲ ಸಮುದಾಯದವರು ಲಿಂಗಾಯತರಂತೂ ತೀರಾ ಭಾಳ ಪ್ರಖರವಾಗಿ ವಿರೋಧಿಗಳು. ಯಾಕಂದ್ರೆ ಲಿಂಗಾಯತನ ತುಳಿದು ಬಿಟ್ಟರೆ ಇವು Yediyurappa Vijayendra ಏನೂ ಮಾಡಿಲ್ಲ.
ಹಾಂ ಸರ್.
ಯಾರಂದ್ರೆ ಇವತ್ತು ಸಿದ್ದೇಶ್ ಅವರು ಒಂದು ಕಾಲದಲ್ಲಿ ಈ Yediyurappa ಗೆ ಎಲ್ಲ ಖರ್ಚು ನೋಡ್ಕೊಂಡು ಅಂತಾರೆ, ಅವರೇ ತುಳಿದ ಪುಣ್ಯಾತ್ಮ. ಮಲ್ಲಿಕಾರ್ಜುನ ಏನವ್ರು ಪುಣ್ಯಾತ್ಮರವರು ಈ ಅನಂತಕುಮಾರ್ ಅವ್ರಿಗೆ ಈ Yediyurappa ಗೆ ಡೆಪ್ಯೂಟಿ ಚೇರ್ಮನ್ ಇದ್ದರು ವಿಧಾನ ಪರಿಷತ್ತು, ತಮ್ಮ ಮನೆ ಬಿಟ್ಟು ಕೊಟ್ಟು ರಾತ್ರಿ ತುಮಕೂರಿಗೆ ಹೋಗಿ ಮಕ್ಕೋತಿದ್ರಿ. ಅಂಥವ್ರು ತುಳ್ದ BB Shivappa ಇಡೀ ಪಕ್ಷಕ್ಕೇ ದಾರಿ ಸುಶೀಲಮ್ಮ ಅವರು ಕೂಡಿ ಅನಂತಕುಮಾರ್ ಗೈಡ್ಲೈನ್ಸ್ ಮ್ಯಾಗನೇ ಈ Yediyurappa ಲೀಡ್ರ್ ಆಗಿದ್ದು. ಅನಂತಕುಮಾರ್ಗೂ ಬೈತಿದ್ದ, ಅನಂತಕುಮಾರ್ ವಿರುದ್ಧನೂ ಷಡ್ಯಂತ್ರ ಮಾಡ್ತಿದ್ದ. ಇದೇ ಮಾಡ್ಕೋತ ಬಂದು ಇದೊಂದು ಏನಾಗಿಬಿಟ್ಟಿದೆ, ಈಗ ಸ್ಫೋಟ ಆಗಿದೆ. ಈಗ ಯಾರೂ ರಕ್ಷಣೆ ಮಾಡ್ಲಿಕ್ಕಾಗೋದಿಲ್ಲ, ಯಾವ ಮಾಧ್ಯಮದವ್ರು ಸಹಿತ ಅವ್ರನ್ನ ರಕ್ಷಣೆ ಮಾಡ್ಲಿಕ್ಕಾಗೋದಿಲ್ಲ. ರಾಜ ಹುಲಿ ಅನ್ರಿ, ಬೆಟ್ಟದ ಹುಲಿ ಅನ್ರಿ, ತ್ರಿಮೂರ್ತಿ ಅನ್ರಿ, ಏನೂ ಆಗೋದಿಲ್ಲ.
ಓಕೆ
ಈಗ Yediyurappa ನವರು ಸುಮ್ಮನೆ ಇನ್ನೊಂದು ಹೊಸ ನಾಟಕ ಕಂಪ್ನಿ ತೆಗೆದಾರೆ. ಈಗ ಮನೆಯಲ್ಲಿ ಹುಷಾರಿಲ್ಲ Yediyurappa ನವ್ರಿಗೆ ಅಂತೇಳಿ ಅದೊಂದು ಸಿಂಪತಿಗೆ ಇಟ್ಟಿಸ್ಕೋಬೇಕು ನಾವು. ಮನ್ಯಾಗ
ಪಾಪ ವಯಸ್ಸಾಗಿದೆ ಸರ್ ಅವ್ರಿಗೆ.
ಹುಷಾರಿಲ್ಲ ಅಂದವರು ನೀನು ಸಿದ್ದರಾಮಯ್ಯನ ಭೇಟಿಗೆ ಹೋಗ್ಯಾರ, ಹುಷಾರಿಲ್ಲಾರ್ದವ್ರು ಹೆಂಗೆ ಹೋಗ್ತಾರೆ ರೀ? ಬರಲಿ ಎಲ್ಲರೂ, ನಾನು ಸಿಂಪತಿ ಗಳಿಸ್ಕೊಂಡು ನನ್ನ ಮಗನ ರಕ್ಷಣೆ ಮಾಡ್ರಪ್ಪ, ಏನಾದರೂ ಮಾಡಿ ರಕ್ಷಣೆ ಮಾಡಿರಿ, ನೀವೆಲ್ಲ ಉಳಿಸ್ರಿ ನನ್ನ ಮಗ, ಅದ್ರ ಕಾಲಾಗಿ ನಾನು ಜೀವ ಇಟ್ಕೊಂಡು ಕೂತೀನಿ. ಇಡೀ ಕರ್ನಾಟಕ ನಾನು ಸ್ವಲ್ಪ ನುಂಗಿದ್ದೀನಿ, ಇನ್ನೂ ಸ್ವಲ್ಪ ಉಳಿದಿದೆ, ಅದನ್ನು ನಾನು ನನ್ನ ಮಗ ನುಂಗಬೇಕಾಗಿದೆ ಅನ್ನೋ ಕನಸಿದೆ ಅಂತ ಹೇಳ್ತಾರೆ.
ಈ ವಯಸ್ಸಲ್ಲಿ Yediyurappa ಅವ್ರಿಗೆ ತ್ರಾಸ ಕೊಡ್ತಾ ಇದೀರಿ ಅಂತ.
ಈಗ.
ಇಲ್ಲ, Yediyurappa ನವ್ರಿಗೆ 100 ವರ್ಷ ಬದುಕಲಿ, ಅವ್ರಿಗೆ ಭಾಳಷ್ಟು ಮೊಮ್ಮಕ್ಕಳದಾವು. ಯಾಕಂದ್ರೆ ಅವ್ರದ್ದು ಕುಟುಂಬ ಭಾಳ ದೊಡ್ಡದದ. ಆ ಮೊಮ್ಮಕ್ಕಳಿಗೆ ದಿನ ಒಂದೊಂದು ಗಂಟೆ ಆಟಿಸೋದು ಕೂತ್ರೆ 100 ವರ್ಷ ಯಾಕೆ 120 ವರ್ಷ ಬದುಕ್ಬೋದು, ಅದಕ್ಕೆ ನಮ್ಮ ತಕರಾರಿಲ್ಲ. ಆದರೆ ಈ ಸಿಂಪತಿ ಸಲುವಾಗಿ ಮನ್ಯಾಗ ಸುಮ್ಮನೆ ಆರಾಮ ಇಲ್ಲ ಮಕ್ಕೋದು, ಇದು ನಾಟಕ ಭಾಳ ದಿವಸ ನಡೀದಿಲ್ಲ. Yediyurappa ji, आप चुप बैठो, घर में आराम करो, बहुत आपका पोता पोती तो जो जो है ना, अभी पोता को पोती, पोती का पोती हो गया, उसको संभालो।
ठीक है Sir.
Okay sir.